ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿನಾಯಕ ನಗರ, ಮೈಸೂರು ಉತ್ತರ ವಲಯ ಮಕ್ಕಳಿಗೆ ಉಚಿತ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಕೋಟಕ್ ಮಹೀಂದ್ರರವರ ವತಿಯಿಂದ.
ಉದ್ದದ ಅಗಲದ ರಸ್ತೆಯ ನೋಡಿ, ಅದರಲ್ಲಿ ಬರುವುದು ಮೋಟಾರ್ ಗಾಡಿ. ಮಕ್ಕಳೆಲ್ಲರೂ ರಸ್ತೆಯ ಬಿಟ್ಟು ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ. ರಸ್ತೆಯ ಮಧ್ಯಕ್ಕೆ ಹೋಗದಿರಿ, ಆಘಾತದಿಂದ ದೂರವಿರಿ. ರಸ್ತೆಯ ಮಧ್ಯಕ್ಕೆ ಹೋಗದಿರಿ, ಆಘಾತದಿಂದ ದೂರವಿರಿ. ತಿಳಿದು ತಪ್ಪನು ಮಾಡದಿರಿ, ತಿಳಿದು ತಪ್ಪನು ಮಾಡದಿರಿ. ಉದ್ದದ ಅಗಲದ ರಸ್ತೆಯ ನೋಡಿ, ಅದರಲ್ಲಿ ಬರುವುದು ಮೋಟಾರ್ ಗಾಡಿ. ಮಕ್ಕಳೆಲ್ಲರೂ ರಸ್ತೆಯ ಬಿಟ್ಟು ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ. ರಸ್ತೆಯ ಮಧ್ಯಕ್ಕೆ ಹೋಗದಿರಿ, ಆಘಾತದಿಂದ ದೂರವಿರಿ. ರಸ್ತೆಯ ಮಧ್ಯಕ್ಕೆ ಹೋಗದಿರಿ, ಆಘಾತದಿಂದ ದೂರವಿರಿ. ತಿಳಿದು ತಪ್ಪನು ಮಾಡದಿರಿ, ತಿಳಿದು ತಪ್ಪನು ಮಾಡದಿರಿ. ಉದ್ದದ ಅಗಲದ ರಸ್ತೆಯ ನೋಡಿ, ಅದರಲ್ಲಿ ಬರುವುದು ಮೋಟಾರ್ ಗಾಡಿ. ಮಕ್ಕಳೆಲ್ಲರೂ ರಸ್ತೆಯ ಬಿಟ್ಟು ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ. ರಸ್ತೆಯ ಮಧ್ಯಕ್ಕೆ ಹೋಗದಿರಿ, ಆಘಾತದಿಂದ ದೂರವಿರಿ. ರಸ್ತೆಯ ಮಧ್ಯಕ್ಕೆ ಹೋಗದಿರಿ, ಆಘಾತದಿಂದ ದೂರವಿರಿ. ತಿಳಿದು ತಪ್ಪನು ಮಾಡದಿರಿ, ತಿಳಿದು ತಪ್ಪನು ಮಾಡದಿರಿ. ಉದ್ದದ ಅಗಲದ ರಸ್ತೆಯ ನೋಡಿ, ಅದರಲ್ಲಿ ಬರುವುದು ಮೋಟಾರ್ ಗಾಡಿ. ಮಕ್ಕಳೆಲ್ಲರೂ ರಸ್ತೆಯ ಬಿಟ್ಟು ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ. ರಸ್ತೆಯ ಮಧ್ಯಕ್ಕೆ ಹೋಗದಿರಿ, ಆಘಾತದಿಂದ.
ರಸ್ತೆ ಸುರಕ್ಷತೆಯ ನಿಯಮಗಳು. ರಸ್ತೆಯ ಬಲಭಾಗದಲ್ಲಿ ನಡೆಯಿರಿ. ರಸ್ತೆ ದಾಟಲು ಪಾದಚಾರಿಗಳಿಗೆ ನಿರ್ಧರಿಸಿದ ಕ್ರಾಸಿಂಗ್ ಬಳಸಿ. ನೀವು ರಸ್ತೆ ದಾಟಲು ಮೊದಲು ಎರಡು ಕಡೆ ನೋಡಿ. ರಸ್ತೆಯಲ್ಲಿ ಆಟವಾಡಬೇಡಿ. ನಿಮಗೆ ನಿದ್ರೆ ಬರುವಂತಾದರೆ ಅಥವಾ ಆಯಾಸವಾಗಿದ್ದರೆ ವಾಹನ ಚಲನೆ ಮಾಡಬೇಡಿ. ವಾಹನ ಚಲನೆ ಮಾಡುವಾಗ ಮೊಬೈಲ್ ಬಳಸಬೇಡಿ. ಅಧಿಕ ವೇಗ ಬೇಡಿ. ವಾಹನ ಚಲನೆ ಮಾಡುವಾಗ ಮದ್ಯಪಾನ ಮಾಡಬೇಡಿ. ಯಾವಾಗಲೂ ಹೆಲ್ಮೆಟ್, ಸೀಟ್ ಬೆಲ್ಟ್ ಧರಿಸಿ. ಝೀಬ್ರಾ ಕ್ರಾಸಿಂಗ್ನಲ್ಲಿ ಪಾದಚಾರಿಗಳಿಗೆ ಆದ್ಯತೆ ನೀಡಿ.
ದೂರವಿರಿ. ತಿಳಿದು ತಪ್ಪನು ಮಾಡದಿರಿ, ತಿಳಿದು ತಪ್ಪನು ಮಾಡದಿರಿ.